ಇಷ್ಟೊತ್ತಾದ್ರೂ ಅಣ್ಣ ಕಾರ್ ಕಳಿಸ್ತೀನಿ ಅಂದಿದ್ದ, ಕಳಿಸ್ತಾನೆ ಇಲ್ಲ. ಹಲೋ ಅಣ್ಣ, ಎಷ್ಟೊತ್ತಿಂದ ಕಾಯ್ಬೇಕು ನಾನಿಲ್ಲಿ? ತುಂಬಾ ಹೊತ್ತಿಂದ ವೇಟ್ ಮಾಡ್ತಾ ಇದ್ದೀನಿ.
ಕಳಿಸ್ತೀನಮ್ಮ, ಅಮ್ಮ ಕಳಿಸ್ತೀನಿ, ಏನು ಯೋಚನೆ ಮಾಡ್ಬೇಡ, ಕಳಿಸ್ತೀನಿ ಕಳಿಸ್ತೀನಿ.
ಸರಿ. ಮಾತಲ್ಲಿ ಮಾತ್ರ ಪ್ರೀತಿ ಮಾಡ್ತಾನೆ, ಕೇರೆ ಮಾಡಲ್ಲ ನಮ್ಮ ಅಣ್ಣ.
ಥೂ, ತುಂಬಾ ಹೊತ್ತಿಂದ ನನ್ನ ತಂಗಿನ ಕಾಯಿಸ್ಬಿಟ್ಟು ನೋವು ಮಾಡ್ಬಿಟ್ನಲ್ಲಪ್ಪ. ಛೇ, ಥೂ, ಈ ನನ್ನ ಮಕ್ಕಳು ಬೇರೆ ಎಲ್ಲ ಹೋಗ್ಬಿಟ್ರಪ್ಪ. ಲೇ ಗಡ, ಲೇ ತಿಮ್ಮ, ಏನ ಮಾಡ್ತಾ ಇದೀರಲ್ಲಿ? ಬೇಗ ಬಂದ್ರ ಇಲ್ಲಿ, ಬಂದ್ರ.
ಅಪ್ಪಾಜಿ, ದನಿ ಬಂದ್ರು.
ಹೌದಾ? ನಡಿ ನಡಿ ನಡಿ.
ಇದಾನ ಅಪ್ಪಾಜಿ? ದನಿ ಹೇಳಿ ದನಿ.
ಎಲ್ ದನಿ?
ಇಲ್ಲೇ ಬೆಂಗಳೂರಿಂದ ನನ್ನ ತಂಗಿ ಬಂದವಳ ಕಣ್ರು.
ದನಿ, ಅಮ್ಮವ್ರು ಬಂದಿದ್ದಾರೆ ದನಿ.
ಅಮ್ಮವ್ರು ಬಂದಿದಾರ ದನಿ?
ಹೌದು ಕಣ್ರು, ಇವತ್ತು ಊರ ಹಬ್ಬನೇ. ಲೇ ಗಡ್ಡ, ಕಾರ್ ತಗೊಂಡೋಗಿ ನನ್ನ ತಂಗಿನ ಕರ್ಕೊಂಬರ್ಲ.
ದನಿ, ನಮ್ಮ ಅಣ್ಣ ಕಾರ್ ಓಡ್ಸಕ್ ಬರಲ್ಲ ದನಿ.
ದನಿ, ನಂಗೆ ಕಾರ್ ಓಡ್ಸಕ್ ಬರಲ್ಲ ದನಿ, ನಿಮಗೆ ಗೊತ್ತಲ್ಲ ದನಿ.
ಮುತ್ತ ಇಲ್ಲ,
ದನಿ, ಮುತ್ತ ಒಲತಾವನ್ ದನಿ.
ಹೋಗಿ ನಿನ್ ಅಣ್ಣನ ಕರ್ಕೊಂಬರ್ಲ.
ಲೋ ಮುತ್ತಣ, ಲೋ ಮುತ್ತಣ, ಎಲ್ಲೆಲ್ಲಿ ಹುಡ್ತಾ ಇದೀನಿ ಮುತ್ತಣ? ಇಲ್ಲಿ ಮಲಗಿದ್ಯಾ? ಮುತ್ತಣ, ಮುತ್ತಣ, ಎದೋ ಮುತ್ತಣ.
ಏನ್ಲ ಗಡ್ಡ?
ದನಿ ಕರಿತಾರ ಮುತ್ತಣ, ಅವ್ರ ತಂಗಿ ಬಂದಿದಾರಂತೆ ಊರಿಂದ, ಕರ್ಕೊಬರಕ್ ಹೋಗ್ಬೇಕಂತ. ಎದೋಳು ಮುತ್ತಣ.
ಈ ದಣಿದ್ ಯಾವಾಗ್ಲೂ ಇದ್ದಿದ್ದೆ ಬಿಡ್ಲ.
ಅಯ್ಯೋ ಎದೋಳು ಮುತ್ತಣ,
ನಡಿ.
ದನಿ ಬೈತಾರೆ, ಬ್ಯಾ ಮುತ್ತಣ ಬೇಗ.
ಏಯ್, ನಾನ್ ನೋಡ್ದಿರೋ ದಣಿನ ನಡಿಲ.
7 ನಿಮಿಷ ಅಮ್ಮ, 7 ನಿಮಿಷ ಅಮ್ಮ, ಕಳ್ಸ್ಬಿಡ್ತೀನಿ, 2 ನಿಮಿಷ. ಈ ನನ್ನ ಮಕ್ಕಳು ಎಲ್ಲ ಹಾಳಾಗೋದ್ರಪ್ಪ. ಆ ಕೊನೆಗೂ ನನ್ನ ಮಕ್ಕಳು ಬಂದ್ಬಿಟ್ರಪ್ಪ.
ದನಿ, ಕೊನೆಗೂ ಅಣ್ಣನ್ ಕರ್ಕೊ ಬಂದಿ ದನಿ.
ಲೇ ಮುತ್ತ, ಎಷ್ಟೊತ್ತಲ ಬರೋದು? ನನ್ನ ತಂಗಿ ಕಾಯ್ತಾ ನಿಂತವಳೆ, ಹೋಗಿ ಕಾರ್ ಎತ್ಕೊಂಡು ಕರ್ಕೊಂಬ ಹೋಗೋ. ತಗೋ ಕಾರ್ ಬೇಗ, ಹೋಗಿ ನನ್ನ ತಂಗಿನ ಕರ್ಕೊಂಬ ಫಸ್ಟು.
ಸರಿ ದಣಿ.
ನಮ್ಮ ಅಣ್ಣನ್ಗಂತ್ರು ಬುದ್ಧಿ ಇಲ್ಲ, ನಿನಗ್ ಜವಾಬ್ದಾರಿ ಬೇಡವಾ? ನೀನ್ ಇರೋದು ಕೆಲ್ಸಕ್ಕೆ. ನಮ್ಮಣ್ಣ ಹೇಳ್ದೆ ಇದ್ರು ಬಂತು, ಹೇಳಿದ್ರು ಬಂತು, ನನ್ನ ಕರ್ಕೊಂಡ್ ಹೋಗೋದು, ಪಿಕಪ್ ಮಾಡೋದು, ಡ್ರಾಪ್ ಮಾಡೋದು ಎಲ್ಲ ಕೆಲ್ಸನೂ ತಿಳ್ಕೊಂಡ್ ಮಾಡ್ಬೇಕು. ಇಷ್ಟ್ ಲೇಟ್ ಆಗಿ ಬರೋದಾ? ಕೂತಿರೋದ್ ನೋಡು.
ಅಲ್ಲಿ ನಿಮ್ಮ ಅಣ್ಣನೂ ಸಿಟ್ಟಲ್ಲಿ ನಮ್ಮನ್ನು ಬೈತಾರೆ, ನೀವು ಇದೇ ಥರ ಬೈತೀರಾ? ಯಾಕೆ ಇಷ್ಟೊಂದು ಸಿಟ್ಟು ಮೇಡಮ್ ಅವರೇ?
ನನಗೆ ಎಕ್ಸ್ಟ್ರಾ ಮಾತ್ ಬೇಡ, ಮೊದ್ಲೇ ಲೇಟ್ ಆಗೈತೆ, ಸ್ವಲ್ಪ ಬೇಗ ನಡಿ ಮನೆಗೆ.
ಹಾ, ಕೊನೆಗೂ ಬಂದ್ಲಪ್ಪ ನನ್ನ ತಂಗಿ. ಬಾ ತಂಗಿ ಬಾ.
ಅಣ್ಣ, ಅಷ್ಟೊತ್ತಿಂದ ವೇಟ್ ಮಾಡಿ ನನ್ ಮೇಲೆ ಸ್ವಲ್ಪ ಪ್ರೀತಿ ಕಾಳಜಿ ಏನಾರ ಅದ ನಿಂಗ? ಸುಮ್ನೆ ನನ್ ತಂಗಿ ಅಂದ್ರೆ ತುಂಬಾ ಇಷ್ಟ, ಪ್ರೀತಿ ಅದು ಇದು ಅಂತ ಬರೀ ಬಿಲ್ಡಪ್ ಕೊಡೋದಲ್ಲ, ತಂಗಿನ ಕೇರ್ ಮಾಡ್ಬೇಕು. ಇಂಥವ್ರನ್ನೆಲ್ಲ ಯಾಕಣ್ಣ ಕೆಲ್ಸಕ್ಕೆ ಇಟ್ಕೋತೀಯ? ದುಡ್ಡಿಗ್ ದಂಡ ಇವ್ರೆಲ್ಲ, ಮೂರೊತ್ತು ಕೂಳ್ ಬೇರೆ ಹಾಕ್ಬೇಕು ಇವ್ರಿಗೆ. ಸರಿ ಕೆಲ್ಸ ಮಾಡಕ್ಕೂ ಬರಲ್ಲ. ಹೋಗೋಣ, ಯಾವಾಗ್ಲೂ ನನ್ನ ಕಾಯಿಸ್ತೀಯ, ನೀನ್ ನನ್ ಕೇರೆ ಮಾಡಲ್ಲ.
ಇಷ್ಟಕ್ಕೆಲ್ಲ ಮುನ್ಸ್ಕೊಂಡ್ರೆ ಹೆಂಗಮ್ಮ? ಇರೋ ಬರೋ ಜಮೀನೆಲ್ಲ ನಾನೇ ನೋಡ್ಕೋಬೇಕು, ಅದರಲ್ಲಿ ನಿಮ್ಮ ಅತ್ತಿಗೆ ಬೇರೆ ಇಲ್ಲ. ಅದೇ ಮತ್ತೆ ನೀನು ಮುನ್ಸ್ಕೊಂಡ್ರೆ ಹೆಂಗಮ್ಮ? ಸರಿ, ಊರಿಂದ ದಣ್ಕೊಂಡ್ ಬಂದಿದೀಯ, ಬೇಗ ಫ್ರೆಶ್ ಅಪ್ ಆಗಿ ಬಾ, ತೋಟ ಎಲ್ಲ ನೋಡ್ಕೊಂಡ್ ಬರೀವಂತೆ.
ಸರಿ ಅಣ್ಣ, ನನ್ನ ಮಾತಿಂದ ಏನಾದ್ರೂ ಹರ್ಟ್ ಆಗಿದ್ರೆ ಸಾರಿ ಅಣ್ಣ.
ಇಲ್ಲಮ್ಮ, ಹಾಗೇನಿಲ್ಲಮ್ಮ, ಹೋಗಮ್ಮ.
ಅಣ್ಣ, ನಾನ್ ರೆಡಿ.
ಸರಿ, ಈಗಲಾದ್ರೂ ಬಂದಿಲ್ಲವ? ಈ ನಿನ್ನ ನಗು ಮುಖನ ಮತ್ತೆ ನೋಡ್ತೀನೋ ಇಲ್ಲೋ ಅಂತ ಅನ್ಕೊಂಡಿದ್ದೆ, ಮತ್ತೆ ನೀನು ನಗ್ತಾ ಇದೆಯಲ್ಲವ?
ಅಣ್ಣ, ನಾನ್ ನಗ್ತಾನೆ ಇರ್ತೀನಿ. ನಿನಗ್ ಬಿಟ್ರೆ ನನಗೆ ಯಾರಿದ್ದಾರೆ, ನನ್ನ ಬಿಟ್ರೆ ನಿನಗೆ ಯಾರಿದ್ದಾರೆ?
ಹೌದು ಕಣವ್ವ, ನೀನು ಯಾವಾಗ್ಲೂ ಹಿಂಗೆ ನಗ್ತಾನೆ ಇರಬೇಕು, ಅದೇ ನನ್ನ ಆಸೆ. ಸರಿಯವ್ವ, ನೀನು ಈ ಊರೆಲ್ಲ ನೋಡಿ ಎಷ್ಟು ವರ್ಷಗಳಾಯ್ತೋ ಏನೋ. ಮುತ್ತನ್ ಜೊತೆ ಹೋಗಿ ಊರೆಲ್ಲ ನೋಡ್ಕೊಂಡ್ ಬಾರವ್ವ, ನೋಡ್ಕೊಂಡ್ ಬಾರವ್ವ.
ಅಣ್ಣ, ಆ ಮನೆ ಕೆಲಸದ ಜೊತೆ ನನ್ನ ಕಳಿಸ್ತಿದ್ಯಾ? ಮನೆ ಮಗಳಿಗೂ ಕೆಲಸದವ್ರಿಗೂ ವ್ಯತ್ಯಾಸ ಗೊತ್ತಿಲ್ಲ ಅಣ್ಣ ನಿನ್ಗೆ? ನನಗೇನಾದ್ರೂ ಊರ್ ನೋಡ್ಬೇಕು, ನಮ್ ಜಮೀನ್ ನೋಡ್ಬೇಕು ಅನ್ಸಿದ್ರೆ ನಾನು ಒಬ್ಳೇ ಹೋಗ್ತೀನಿ, ಸಾಧ್ಯವಾದ್ರೆ ನೀನ್ ಬಾ. ಅವನ್ ಜೊತೆ ಕಳಿಸ್ಬೇಡಣ್ಣ ನನ್ಗೆ, ನನಗ್ ವ್ಯಾಲ್ಯೂ ಇದೆ. ಆ ಯಪ್ನಿಗೆ ಇದೆಯಾ? ಹೋದ್ರೆ ಒಬ್ಳೇ ಹೋಗೋದ್ ನಾನು.
ಹೇ, ನನ್ನ ತಂಗಿಗೆ ನಿನ್ ಜೊತೆ ಬರಕ್ ಇಷ್ಟ ಇಲ್ವಂತೆ, ಹೋಗಿ ತೋಟ ತವ ಕೆಲಸ ನೋಡ್ಕ ಹೋಗಲ.
ಸರಿ ದಣಿ, ಆಯಿತು. ನಾನು ತೋಟದ ಹೋಗಿ ಕೆಲಸ ನೋಡ್ಕೊತೀನಿ. ಏನಾರು ಇದ್ದರೆ ನನ್ನ ತಮ್ಮನ ಕೈಲಿ ಹೇಳ್ ಕಳಿಸಿ, ಸರಿನಾ?
ಐ ಅಣ್ಣ, ಕುಂಬಳಕಾಯಿ ಚೆನ್ನಾಗಿ ಬೆಳೆದಿದೆ. ಇವತ್ ಸಂಜೆ ಊಟಕ್ಕೆ ಕುಂಬಳಕಾಯಿ ಪಲ್ಯ ಮಾಡ್ತೀನಿ. ಕೃಷ್ಣ, ಈ ಜಗತ್ತಲ್ಲಿರೋ ಎಲ್ಲ ಸುಖನೂ ನಮ್ಮ ಅಣ್ಣನಿಗೆ ಕೊಟ್ಬಿಡಪ್ಪ. ಯಾಕಂದ್ರೆ ನಮ್ಮ ಅಣ್ಣ ಅಂದ್ರೆ ನನಗೆ ಪ್ರಾಣ.
ಮಗ, ಜೀವನದಲ್ಲಿ ಏನಿದೆ ದುಡಿಬೇಕು, ತಿನ್ನಬೇಕು, ಮಲಗಬೇಕು, ಮಜಾ ಮಾಡಬೇಕು. ಯಾರು ಅಕ್ಕಿ ಬರ್ತಾ ಇದೆ ಹಿಂಗೆ? ಏನು ನೋಡಮ್ ತಡಿಲ್ಲ. ಯಾವುದು ಅಕ್ಕಿ ನಾನು ನೋಡೇ ಇಲ್ವಲ್ಲ. ನಿಂತ್ಕೊಳ್ಳ, ನಮ್ಮ ಕಡೆನೇ ಬರ್ತಾವಳೆ. ಏಯ್ ನಿಲ್ಲು ನಿಲ್ಲು.
ನಮ್ಮ ಅಣ್ಣ ಯಾರು ಅಂತ ಗೊತ್ತಾ? ನೀವ್ ಹಿಂಗ ಆಡ್ತಿರೋದ್ ನಮ್ಮ ಅಣ್ಣಗೆ ಏನಾದ್ರು ಗೊತ್ತಾದ್ರೆ ಕತ್ರಸ್ ಹಾಕ್ತಾನೆ.
ಏಯ್, ನಿಮ್ಮಣ್ಣ ಯಾರಾದ್ರೂ ನನಗೇನು?
ಏಯ್, ಹೆಣ್ಣು ಹುಡುಗಿ ಅಂದ್ರೆ ಏನ್ ಅನ್ಕೊಂಡಿದ್ಯೋ? ಹೆಣ್ಣು ಹುಡುಗಿನ ನಾವು ಇಲ್ಲಿಕೊಂಡು ಪ್ರೀತಿಸ್ತೀವಿ, ಇಲ್ಲಿಕೊಂಡು ಅಕ್ಕ ತಂಗಿದ್ದೀರ ಅನ್ಕೊಂಡು ನೋಡ್ರೋ. ಅದನ್ನ ಬಿಟ್ಬಿಟ್ಟು ಕಾಮುಕನ್ ರೂಪದಲ್ಲಿ ನೋಡ್ಬೇಡ್ರಿ, ನೋಡ್ಬೇಡ್ರಿ. ಇದೇ ಲಾಸ್ಟು. ಯಾವುದೇ ಹೆಣ್ಮಕ್ಳು ತಂಟೆಗೆ ಇನ್ನೊಂದ್ಸಲಿ ಹೋದ್ರೆ ಅಡ್ಡಾಡಕತ್ರ ಸಾಕ್ಬಿಡ್ತೀನಿ. ಏನ್ ಹೇಳು? ಅಡ್ಡಾಡಕತ್ರ ಸಾಕ್ತೀನಿ. ಹೋಗ.
ಸಾರಿ ಅಣ್ಣ, ಯಾವತ್ತೂ ಈ ಥರ ಹೆಣ್ಣಿನ ವಿಷಯದಲ್ಲಿ ತಪ್ಪು ಮಾಡಲ್ಲ.
ನನ್ನ ಮುಂದೆ ಇನ್ನೊಂದು ನಿಮಿಷ ನಿಂತ್ಕೋಬಾರ್ದು.
ಓಕೆ.
ಏಯ್, ತೆಗಿರಿ ಕನ್ನಡಕ.
ಇವನ್ಯಾಕಪ್ಪ ಈ ಲೆವೆಲ್ ಹೋಗ್ತಾನೆ?
ಅವತ್ತೇನಂತ ಹೇಳಿದ್ರಿ ನಿಮ್ಮ ಅಣ್ಣನ ಮುಂದೆ? ಇವನ್ ಜೊತೆ ಹೋಗಲ್ಲ ನಾನು, ಇವನ್ ಜೊತೆ ಹೋಗ್ಬೇಕಾ ಅಂತ ಹೇಳ್ತಿರಲ್ಲ. ನಾವು ಅಂದ್ರೆ ಏನ್ ಅನ್ಕೊಂಡಿದ್ದೀರಿ? ನಾವು ಬಡವ್ರು ಇರ್ಬೋದು, ಆದ್ರೆ ಆ ಥರ ಮನ್ಸಿಲ್ಲ ರೀ ನಮಗೆ, ಆ ಥರ ಮನ್ಸಿಲ್ಲ. ಅರ್ಥ ಆಯ್ತಾ? ಇನ್ನೊಂದ್ಸಲಿ ನಮ್ಮ ಮನ್ಸು ನೋವಿಸ್ಬೇಡ್ರಿ. ನಾವು ಬಡವ್ರು ಇರ್ಬೋದು ಕಣ್ರಿ ಅಷ್ಟೇ, ನಮಗೂ ಹೃದಯ ಅನ್ನೋದೈತೆ. ನೀನು ಕೈ ಮುಗಿದು ಕೇಳ್ಕೊತೀನಿ, ನಮ್ಮಂಥ ಬಡವ್ರನ್ನ ಯಾವತ್ತೂ ಕೀಳಾಗಿ ನೋಡ್ಬೇಡ್ರಿ, ಕೀಳಾಗಿ ನೋಡ್ಬೇಡ್ರಿ. ಬನ್ನಿ.
ಹೋಗಿ ಹೋಗಿ ಇವನಿಗೆ ಅವಮಾನ ಮಾಡ್ಬಿಟ್ನಲ್ಲ ನಾನು. ಇವತ್ತು ಇವನಿಲ್ಲ ಅಂದಿದ್ರೆ ನನ್ನ ಕತೆನೇ ಮುಗ್ದೋಗಿರೋದು. ಮದ್ವೆ ಅಂತ ಆದ್ರೆ ಈ ಮುತ್ತುನೇ ಮದ್ವೆ ಆಗ್ತೀನಿ.
ಏನಮ್ಮ, ಏನಾಯ್ತು? ನಿನ್ನ ಮುಖದಲ್ಲಿ ಯಾವಾಗಲೂ ನಗು ಮುಖ ನೋಡ್ಬೇಕನ್ನೋ ಆಸೆ ನಂದು.
ಅದು ರಸ್ತೆ ಮಧ್ಯದಲ್ಲಿ ನಿನ್ನ ತಂಗಿ ಅಂತ ಗೊತ್ತಿದ್ದನು ಆ ಇಬ್ಬರು ಕುಡುಕ್ ನನ್ನ ಡ್ರಿಂಕ್ಸ್ ಮಾಡಿ ಅಡ್ಡ ಹಾಕಿದ್ರಣ. ಅಷ್ಟರಲ್ಲಿ ನಮ್ಮ ಮನೆ ಡ್ರೈವರ್ ಮುತ್ತು ಇದ್ದಾನಲ್ಲ, ಅವನೇ ನನ್ನ ಕಾಪಾಡಿದ್ದು. ಇಲ್ಲಾಂದ್ರೆ ಬೀದಿ ಬೀದಿ ಹೆಣ ಆಗಿರ್ತಿದ್ದೆ ನಾನಿವತ್ತು.
ನಡೀರಿ ನನ್ನ ಮಕ್ಕಳ, ನಿಮ್ಗೈತ್ ನಡೀರಿ. ಏನೋ ಅನ್ಕೊಬಿಟ್ಟಿದ್ದೀರಾ ನಡೀರಿ.
ಬುದ್ಧಿ ಬುದ್ಧಿ ಬುದ್ಧಿ, ತಪ್ಪಾಯ್ತು ಬುದ್ಧಿ, ತಪ್ಪಾಯ್ತು ಬುದ್ಧಿ.
ತಪ್ಪಾಯ್ತು ಬುದ್ಧಿ, ತಪ್ಪಾಯ್ತು ಬುದ್ಧಿ.
ಇನ್ನೊಂದು ಸಲ ಮಾಡಲ್ಲ ಬುದ್ಧಿ, ನಿಮ್ಮ ತಂಗಿ ಅಂತ ಗೊತ್ತಾಗಲ್ಲ ಬುದ್ಧಿ.
ಲೋ ಬೇವಸ್ತಿ ನನ್ನ ಮಕ್ಕಳ, ಸೋ ನನ್ನ ಮಕ್ಕಳ, ನನ್ನ ತಂಗಿ ಮೇಲೇನೆ ಕಣ್ಣಾಕ್ತೀರೇನೋ? ಕೇಳಿದ್ರೆ ನಿಮ್ಮಣ್ಣ ಯಾರಾದ್ರೇನೋ ಅಂತ ಹೇಳ್ತೀರೇನೋ? ಆ ಏ ಗಡ್ಡ, ಈ ನನ್ನ ಮಕ್ಕಳು ಜೀವನ ಪೂರ್ತಿ ಇನ್ನು ಯಾವ ಹುಡುಗಿ ತಂಟೆಗೆ ಹೋಗ್ಬಾರ್ದು, ಹಂಗೆ ತದುಕೋ ನನ್ನ ಮಕ್ಕಳನ್ನ.
ಅಪ್ಪ ದಣಿ ದಣಿ ಅಪ್ಪ ದಣಿ ದಣಿ.
ಅಪ್ಪಯ್ಯ, ನನಗೆ ಇವನಿಗೆ ತಾಯಿ ಇಲ್ಲ ಅಂತ ತಾಯಿಗಿನ ಹೆಚ್ಚಾಗಿ ನಮ್ಮನ್ನು ಸಾಕೊಂಡಿದ್ಯಾ ಅಪ್ಪಯ್ಯ. ನಿನ್ನಂಥ ತಂದೆ ಸಿಗ್ಬೇಕು ಅಂದ್ರೆ ನಾವು ಪುಣ್ಯ ಮಾಡಿರ್ಬೇಕು ಅಪ್ಪಯ್ಯ, ನಾವು ಪುಣ್ಯ ಮಾಡಿರ್ಬೇಕು. ಏನಂತೆ ಗಡ್ಡ?
ಹ್ಞೂ ಅಪ್ಪಯ್ಯ, ಅಣ್ಣ ಮುತ್ತಣ್ಣ ನಾನು ಚೆನ್ನಾಗಿ ನೋಡ್ಕೊತೀವಿ ಅಪ್ಪಯ್ಯ. ಅಳಬೇಡಿ ಅಪ್ಪಯ್ಯ, ಅಳಪಯ್ಯ, ಅಳಬೇಡಿ ಅಪ್ಪಯ್ಯ, ಪ್ಲೀಸ್ ಅಪ್ಪಯ್ಯ.
ಆಯ್ತು.
ನೀನು ಅಳ್ಬೇಡ ಅಪ್ಪಯ್ಯ,
ಸಾಯ ತನಕ ನೋಡ್ಕೊಳ್ರಪ್ಪ.
ಹ್ಞೂ ಅಪ್ಪಯ್ಯ, ಅಳಬೇಡ
ಅಳ್ಬೇಡ ಅಪ್ಪಯ್ಯ.
ಭಾಗ್ಯ.
ಅಪ್ಪಯ್ಯ, ಅಪ್ಪಯ್ಯ.
ಅಮ್ಮನ ಮೇಲೆ ಎಷ್ಟು ಪ್ರೀತಿ ಇಕ್ಕಿದ್ಯಾ ಅಂತ ಇವಾಗ್ಲೇ ಅಪ್ಪಯ್ಯ ಗೊತ್ತಾಗಿತ್ತು. ಅವ್ವ.
ಲೇ ಗಡ್ಡ, ಅಮ್ಮವ್ರು ಬಂದವ್ರು ನೋಡ್ಲಾ? ಲೇ ಗಡ್ಡ ನೋಡ್ಲಾ, ಅಮ್ಮವ್ರು ಬಂದವರು.
ಹೇಳಿ ಅಮ್ಮವ್ರೆ.
ನನಗೆ ನೀನು ಬೇಡ, ಮುತ್ತು ಜೊತೆ ಮಾತಾಡಬೇಕು.
ಮುತ್ತಣ್ಣ, ಅಮ್ಮರು ನಿನ್ ಜೊತೆ ಮಾತಾಡ್ಬೇಕಂತೆ, ಕರಿತಾವ್ರೆ.
ಅಮ್ಮವ್ರು ಏನು ಕೆಲಸ?
ಅಪ್ಪಯ್ಯ, ಏನೋ ನಾನು ಕರೀತಾರಂತೆ, ಅದೇನು ಕೇಳ್ಕೊಂಬತ್ತೀನಿ, ಇಬ್ರು ಮಾತಾಡ್ತೀರಿ ಸರಿನಾ?
ಹೋಗಿ ಬರ್ರಿ ಅಣ್ಣಯ್ಯ.
ಮುತ್ತತ್ರ ಏನ್ ಮಾತು?
ಅಪ್ಪಯ್ಯ ನಂಗೆಂಗ್ ಗೊತ್ತಪ್ಪಯ್ಯ, ಎಲ್ಲೆಲ್ಲ ಹೋಗ್ತೈತಪ್ಪಯ್ಯ.
ಏನಮ್ಮರೇ, ನನ್ನನ್ನು ಬರಕ್ಕೆ ಹೇಳಿದ್ರಂತೆ?
ನಿನ್ನ ಜೊತೆ ತುಂಬ ಮಾತಾಡೋದೈತೆ, ಅದು ಪರ್ಸ್ನಲ್ ಆಗಿ. ಇಲ್ಲಿ ಬೇಡ, ಬೇರೆ ಜಾಗಕ್ಕೆ ಹೋಗೋಣ.
ಅದೆಲ್ಲ ಹಾಕಿಲ್ಲ, ಅದೇನು ವಿಷಯ ಇಲ್ಲೇ ಮಾತಾಡಿ, ನಾನು ಹಂಗೆಲ್ಲ ಬರೋಕಿಲ್ಲ, ನಮ್ಮ ಅಪ್ಪಯ್ಯ ಬೈತಾನೆ.
ಅಯ್ಯೋ, ಈ ಥರ ಎಲ್ಲ ಮಾತಾಡಬೇಡ. 5 ನಿಮಿಷ ನನಗೋಸ್ಕರ ಬಾ ಮುತ್ತು.
ಸರಿ ಅಮ್ಮನವ್ರೆ, ಏನೋ ಕೇಳ್ತಾ ಇದ್ದೀರ ಅಂತ ಬರ್ತೀನಿ. ನಾನು ಯಾವ ಹೆಣ್ಮಕ್ಳು ಕರೋರು ಹಂಗೆಲ್ಲ ಹೋಗಲ್ಲ. ಅದು ಬೇರೆ, ನಾನು ನೀವು ಸಪ್ರೇಟಾಗಿ ಹೋದ್ರೆ ನಿಮ್ಮ ಅಣ್ಣ ನೋಡೋರು ಏನು ಅನ್ಕೊಳ್ಳಲ್ಲ. ನಡೀರಿ.
ಮುತ್ತು, ಮುತ್ತು, ಅದೇನು ಅಂತ ಅಂದರೆ ಅದು ಅದು
ಏನು ಅಂತ ಹೇಳಿ.
ಅದು ಮುತ್ತು, ನೀನಂದ್ರೆ ನಂಗೆ ತುಂಬ ಇಷ್ಟ. ನಾನು ನಿನ್ನನ್ನೇ ಮದುವೆ ಆಗಬೇಕು ಅಂತ ಅನ್ಕೊಂಡಿದ್ದೀನಿ.
ಏನ್ ಮಾತಾಡ್ತೀರಾ ಅಮ್ಮವ್ರೆ? ಏನ್ ಮಾತಾಡ್ತಾ ಇದ್ದೀರಾ? ತಲೆಯಲ್ಲಿ ಜ್ಞಾನ ಇದೆಯಾ ನಿಮ್ಗೆ? ಇನ್ನೊಂದ್ಸಲಿ ಈ ಥರ ಎಲ್ಲ ಮಾತಾಡ್ಬೇಡಿ, ಇದೇ ಲಾಸ್ಟು. ನಿಮ್ಮ ಅಣ್ಣನ ನಮ್ಮ ನೋಡಿದ್ರೆ ಸುಮ್ಮನೆ ಬಿಡ್ತೇನೆ ಅನ್ಕೊಂಡಿದ್ದೀರಾ? ನಮ್ಮನ್ನ ಸುಮ್ಮನೆ ಬಿಡ್ತೇನೆ ಅನ್ಕೊಂಡಿದ್ದೀರಾ?
ಅಯ್ಯೋ, ನೀನ್ ನಮ್ಮ ಅಣ್ಣಗೆ ಹೆದರ್ಕೊಂಡು ನನ್ನನ್ನು ರಿಜೆಕ್ಟ್ ಮಾಡ್ತೀಯ? ನಮ್ಮಣ್ಣ ಕೆಟ್ಟೋನಲ್ಲ, ತುಂಬಾ ಒಳ್ಳೆಯವನು. ನಾನು ನಿನ್ನ ಇಷ್ಟಪಡ್ತಿದ್ದೀನಿ ಅಂತಂದ್ರೆ ನಮ್ಮಣ್ಣ ಖಂಡಿತ ಒಪ್ಪೇ ಒಪ್ತಾನೆ ಮುತ್ತು.
ಅಮ್ಮನವ್ರೆ, ಕೊನೆಯದಾಗಿ ಹೇಳ್ತಾ ಇದ್ದೀನಿ, ಇದಿಲ್ಲಿಗೆ ನಿಲ್ಲಿಸ್ಬಿಡಿ. ಇದೇನಾರು ಮುಂದುವರಿತು ಅಂದ್ರೆ ಚೆನ್ನಾಗಿರಾಕಿಲ್ಲ, ಹೇಳ್ತಾ ಇದ್ದೀನಿ ನೋಡಿ. ಇದೇ ಲಾಸ್ಟು. ನಿನ್ ಕೈ ಮುಗಿತು ಕೇಳ್ಕೊತೀನಿ, ಇದೇ ಲಾಸ್ಟು. ಮರ್ತ್ಬಿಡಿ, ಇದಿಲ್ಲೇ ಮರ್ತ್ಬಿಡಿ ಅಷ್ಟೇ.
ನಾನು ಇದೇ ಲಾಸ್ಟ್ ಆಗಿ ಹೇಳ್ತಾ ಇದೀನಿ, ನಾನು ನಿನ್ನ ಇಷ್ಟಪಡ್ತಾ ಇದೀನಿ. ನಾನು ನಿನ್ನನ್ನೇ ಮದುವೆ ಆಗೋದು, ನಿನ್ನನ್ನೇ ಮದುವೆ ಆಗೋದು, ನಿನ್ನನ್ನೇ ಮದುವೆ ಆಗೋದು. ನೀನ್ ನನ್ನ ಒಪ್ಲೇಬೇಕು.
ಒಪ್ಪಿಲ್ಲ ಅಂದ್ರೆ ಏನ್ ಮಾಡ್ತೀಯಾ? ಏನ್ ಮಾಡ್ತೀಯಾ?
ಏನ್ ಮಾಡ್ತೀನ? ಒಪ್ಪಲ್ವಾ ನಿನ್ನನ್ನ?
ಒಪ್ಪಲ್ಲ, ಒಪ್ಪಲ್ಲ.
ಒಪ್ಪಲ್ವಾ ನಿನ್ನನ್ನ? ಯಾವ್ದೋ ಕೆರೆನ ಬಾವಿನ ನೋಡ್ಕೋತೀನಿ.
ರೇ ಅಮ್ಮನವ್ರ, ಬುದ್ಧಿ ಐತನ್ರಿ ನಿಮ್ಗೆ? ನಿಮ್ಮ ಅಣ್ಣಂಗ್ ಗೊತ್ತಾದ್ರೆ ಬಿಡ್ತಾರೇನ್ರಿ ನನ್ನ? ಬಿಡ್ತಾನಾ?
ಹೇಳ್ತಾ ಇದೀನಿ, ನೀನ್ ಒಪ್ಪದೇ ಇದ್ರೆ ನಾನ್ ಬರಲ್ಲ.
ರೀ ಅಮ್ಮನವ್ರೆ, ರೀ ಅಮ್ಮನವ್ರೆ, ನಿಂತ್ಕೊಳ್ರಿ. ರೀ ನಿಂತ್ಕೊಳ್ರಿ ಅಮ್ಮನವ್ರೆ, ನಿಂತ್ಕೊಳ್ರಿ. ಅಮ್ಮನವ್ರೆ, ಹೇಳೋದು ಅರ್ಥ ಮಾಡ್ಕೊಳ್ರಿ. ಅಲ್ಲ, ಅಷ್ಟು ಹೇಳಿದ್ದೀನಿ, ಬೇಡ ಅಮ್ಮನವ್ರೆ, ಸರಿ ಹೋಗಲ್ಲ ಇದೆಲ್ಲ ಅಂತ ಹೇಳೋರು ನೀವು ಕೆರೆಗ ಬಾವಿಗೆ ಬೀಳ್ತೀನಿ ಅಂತ ಹೋಗ್ತೀರಲ್ಲ, ಇದು ಯಾವ ನ್ಯಾಯ ಹೇಳಿ?
ಮುತ್ತು, ಅಮ್ಮನವರಲ್ಲ, ಸ್ವಾತಿ. ಇನ್ಮೇಲಿಂದ ನಿನ್ನನ್ನ ಸ್ವಾತಿ ಅಂತಾನೆ ಕರಿಬೇಕು.
ಇದ್ರ ಮೇಲೆ ನಿನ್ನಿಷ್ಟ ಅಮ್ಮನವ್ರೆ.
ಅಮ್ಮನವರೆಲ್ಲ ಸ್ವಾತಿ ಸ್ವಾತಿ ಸ್ವಾತಿ.
ಆಯ್ತು ಸ್ವಾತಿ. ಸ್ವಾತಿ, ನಾನು ನೋಡಿ ಹೆಂಗೆ ಇಷ್ಟಪಟ್ಟೆ ನೀನು?
ಮುತ್ತು, ಈ ಭೂಮಿಯಲ್ಲಿರ್ತಕ್ಕಂಥ ಪ್ರತಿಯೊಂದು ಹೆಣ್ಮಕ್ಳಿಗೂ ಆಸೆ ಇರುತ್ತೆ, ನನ್ನ ಗಂಡ ಹಂಗಿರ್ಬೇಕು, ನನ್ನ ಹುಡುಗ ಹಿಂಗಿರ್ಬೇಕು ಅಂತೇಳಿ. ಆದರೆ ನನಗೆ ಯಾವ ಕಲ್ಪನೆನೂ ಇರಲಿಲ್ಲ. ಆ ದಿನ ರಸ್ತೆಯಲ್ಲಿ ಆ ಕಾಮುಕರು ನನ್ನ ಅಡ್ಡ ಹಾಕಿದಾಗ ನೀನು ಬಂದು ನನ್ನ ಕಾಪಾಡಿದೆ. ಆ ದಿನ ನನಗನ್ನಿಸ್ತು, ಇವನೇ ನನ್ನ ಹುಡುಗ, ಇವನೇ ನನ್ನ ರಕ್ಷಣೆ ಮಾಡೋನು. ಏನು ಸಂಬಂಧನೇ ಇಲ್ದಿರೋ ನನ್ನನ್ನು ಅಷ್ಟೊಂದು ರಕ್ಷಣೆ ಮಾಡ್ತೀಯ ಅಂದರೆ ಮದುವೆ ಆದಮೇಲೆ ನೀನನ್ನು ಎಷ್ಟು ಪ್ರೀತಿ ಮಾಡಲ್ಲ, ಎಷ್ಟು ಚೆನ್ನಾಗಿ ನೋಡ್ಕೊಳ್ಳಲ್ಲ. ಆ ಒಂದು ಗುಣಕ್ಕೆ, ಆ ನಿನ್ನ ಗುಣಕ್ಕೆ ನಾನು ಬಿದ್ದೋದೆ ಮುತ್ತು.
ಸರಿ ಸ್ವಾತಿ, ನನ್ನ ಸಾಯಗಂಟ ಚೆನ್ನಾಗಿ ನೋಡ್ಕೊಂತೀಯಾ? ಅದಕ್ಕಿಂತ ಮುಂಚೆ ನಮ್ಮಪ್ಪ ಏನು ನಾನು ನಿನ್ನ ಮದುವೆ ಚೆನ್ನಾಗಿ ನೋಡ್ಕೊಂತೀಯಾ?
ಅವರು ನಿಮ್ಮ ಅಪ್ಪಯ್ಯ ಅಲ್ಲ, ಇವತ್ತಿಂದ ನಮ್ಮಪ್ಪಯ್ಯ.
ಇಷ್ಟೇ ಹೇಳ್ದಲ್ಲ ಸ್ವಾತಿ, ಅಷ್ಟೇ ಸಾಕು ನನಗೆ, ಅಷ್ಟೇ ಸಾಕು, ಅಷ್ಟೇ ಸಾಕು ಸ್ವಾತಿ.
ಅಣ್ಣ.
ಏನಮ್ಮ ಇಷ್ಟೊಂದು ಖುಷಿಯಾಗಿದೆಯಾ?
ಅಣ್ಣ, ನಾನು ಹೇಳೋ ವಿಷಯ ನೀನು ಕೇಳಿದ್ರೆ ತುಂಬಾ ತುಂಬಾ ಖುಷಿ ಪಡ್ತೀಯಣ್ಣ. ನನ್ನ ಲೈಫ್ ಒಳಗಡೆ ಇಷ್ಟು ಖುಷಿ ನಾನು ಯಾವತ್ತೂ ಇಲ್ಲ, ಅಷ್ಟು ಖುಷಿ ಇದೀನಣ್ಣ ನಾನು.
ಏನಮ್ಮ ನೀನು ಅಷ್ಟೊಂದು ಖುಷಿ?
ಅಣ್ಣ, ನಾನು ಮುತ್ತುನ ಇಷ್ಟಪಡ್ತಿದ್ದೀನಣ್ಣ.
ಏಯ್, ಏನ್ ಬೊಗಳ್ತಾ ಇದೀಯ ನೀನು?
ಅಣ್ಣ, ನಾನು ಮುತ್ತುನ ಇಷ್ಟಪಡ್ತಿದ್ದೀನಿ ಅಂದೆ, ಅದಕ್ಕೆ ಯಾಕಣ್ಣ ಹಿಂಗ ಆಡ್ತೀಯ? ನೀನೇ ತಾನೇ ಅವನ್ನ ಸಾಕಿದ್ದು, ನೀನೇ ತಾನೇ ಅವನ ಜೊತೆ ಸುತ್ತಾಡು ಅಂತ ಹೇಳಿದ್ದು. ನಾನು ಅವನ್ನ ಇಷ್ಟಪಡ್ತಾ ಇದ್ದೀನಿ, ನಾನು ಅವನನ್ನೇ ಮದ್ವೆ ಆಗೋದು.
ಬೇಡ ತಾಯಿ, ಬೇಡ ತಾಯಿ, ಅವನ್ ನಮ್ಮ ಮನೆ ಕೂಲಿ ಆಳವನು. ಅವನಿಗಿಂತ ಒಳ್ಳೆ ಹುಡುಗನ್ ನೋಡಿ ನಿನಗೆ ಮದುವೆ ಮಾಡ್ತೀನಿ. ಊರ್ ಜನ ಎಲ್ಲ ಆಡ್ಕೋತಾರೆ, ಇದು ನಮ್ಮ ಮನೆ ಮರ್ಯಾದೆ ಪ್ರಶ್ನೆ ಕಣಮ್ಮ. ಬೇಡ ತಾಯಿ, ನಿನ್ ಕೈ ಮುಗಿದು ಕೇಳ್ಕೊತೀನ ತಾಯಿ, ಬೇಡ ತಾಯಿ, ಬೇಡ.
ಅಣ್ಣ, ಜನರ ಸಲುವಾಗಿ ನನ್ನ ಆಸೆನ ಬಲಿ ಕೊಡ್ಬೇಡಿ ಅಣ್ಣ. ನಿಮಗೂ ಗೊತ್ತು ಮುತ್ತು ತುಂಬಾ ಒಳ್ಳೆಯವನು ಅಂತ. ನಾನ್ ಮದ್ವೆ ಅಂತ ಆದ್ರೆ ಅವನ್ನೇ, ಇಲ್ಲಾಂದ್ರೆ ನಿನ್ ಜೊತೆ ಇದೇ ಮನೇಲೆ ಇದ್ಬಿಡ್ತೀನಿ ಅಣ್ಣ.
ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ ಇವಳು. ದೇವ್ರೇ, ಇದು ನನ್ನ ಮರ್ಯಾದೆ ಪ್ರಶ್ನೆ, ಇದು ನನ್ನ ಮರ್ಯಾದೆ ಪ್ರಶ್ನೆ. ವೆಂಕಟೇಶ್ವರ, ವೆಂಕಟೇಶ್ವರ, ಗೋವಿಂದ.
ಅಣ್ಣ, ನನ್ನ ಈ ನಿರ್ಧಾರದಿಂದ ನಿನ್ಗೆ ತುಂಬ ಕಷ್ಟ ಆಗ್ಬೋದು, ಆದ್ರೆ ನಂಗೆ ದಾರಿ ಇಲ್ಲಣ್ಣ. ನನಗೆ ಮುತ್ತನ್ ಬಿಟ್ಟು ಬದುಕೋ ಶಕ್ತಿ ಇಲ್ಲ. ಕ್ಷಮಿಸ್ಬಿಡಣ್ಣ ನನ್ನ. ನಿನ್ನ ಬಿಟ್ಟು ತುಂಬ ದೂರ ಹೋಗ್ತಿದ್ದೀನಿ ಅಣ್ಣ, ಕ್ಷಮಿಸ್ಬಿಡಣ್ಣ ನನ್ನ. ಭಗವಂತ, ನನ್ನನ್ನು ಮರೆಯುವಂಥ ಧೈರ್ಯ ನಮ್ಮ ಮನೆಗೆ ಕೊಡು.
ಅಯ್ಯೋ, ನನ್ನ ತಂಗಿ ಓಡೋಗ್ಬಿಟ್ಲಲ್ಲಪ್ಪ.
ಏ ಮುತ್ತ, ನಿನ್ ಎಲ್ಲಾದ್ರೂ ಬಿಡಲ್ಲ ಕಣೋ ನಿನ್ನ. ಲೇ ತಿಮ್ಮಣ್ಣ, ನಾನ್ ನಿಮ್ಗೇನ್ರೋ ಕಮ್ಮಿ ಮಾಡಿದ್ದೆ? ಸ್ವಂತ ಅಣ್ಣ ತಮ್ಮಂದ್ರ ತರ ನೋಡ್ಕೊಂಡಿದ್ನಲ್ಲೋ ನಿಮಗೆ. ನನ್ ತಂಗಿನೇ ಬೇಕಾಗಿತ್ತೇನ್ರೋ ನಿಮಗೆ? ನನ್ನ ಮರ್ಯಾದೆ ಏನಾಗಬೇಕು ಊರ್ ತುಂಬಾ? ನನ್ನ ಮನೆಗೆ ಕನ್ನ ಇಟ್ಬಿಟ್ರಲ್ಲ ನೀವು.
ಬೇಡ ತಪ್ಪಾಯ್ತು, ಏನ್ ಮಾಡ್ಬೇಡಿ ಮಕ್ಕಳಿಗೆ, ಏನು ಮಾಡಬೇಡಿ, ಏನು ಮಾಡಬೇಡಿ ದಣಿ, ಏನು ಮಾಡಬೇಡಿ, ಏನು ಮಾಡಬೇಡಿ ಮಕ್ಕಳು, ಏನು ಮಾಡಬೇಡಿ.
ಎಲ್ಲಿದ್ರು ಆ ನನ್ನ ಮಗನ ಮಾತ್ರ ಬಿಡಲ್ಲ, ಖಂಡಿತ ಬಿಡಲ್ಲ.
ಮಚ್ಚ, ಆ ವಂಶ ಈ ವಂಶ ಅಂತ ಹೇಳ್ತಾ ಇದ್ರು. ಕೊನೆಗಾಲಕ್ಕೂ ಆ ಕೂಲಿನ ಜೊತೆ ಮದುವೆ ಆಗಿ ಹೊಟ್ಟೋದ್ಲಂತ ಮಚ್ಚ. ತೂ, ಇದೊಂದು ಜನ್ಮನ.
ಮುತ್ತು, ನಿನ್ನೆ ನಂಬ್ಕೊಂಡು ನನ್ನ ಮನೆ ಬಿಟ್ಟು ಬಂದ್ಬಿಟ್ಟಿದ್ದೀನಿ. ಅಣ್ಣ ನಿನಗೆ ಮಾತ್ರ ಮದುವೆ ಮಾಡ್ಕೊಡಲ್ಲ, ಬೇಕಿದ್ರೆ ನನ್ನ ಮನೇಲಿ ಹಾಗೆ ಕೂಡಾಕ್ತೀನಿ ಅಂತ ಹೇಳ್ಬಿಟ್ಟ. ನಿನ್ನ ನಂಬ್ಕೊಂಡು ಬಂದಿದ್ದೀನಿ, ನೀನು ನನ್ನ ಮಧ್ಯದಾರಿಲಿ ಎಲ್ಲೂ ಕೈ ಬಿಡ್ಬೇಡ ಮುತ್ತು. ಅಣ್ಣ ಬರೋ ಅಷ್ಟರಲ್ಲಿ ನನಗೆ ತಾಳಿ ಕಟ್ಬಿಡು. ತಗೋ ಮುತ್ತು, ತಾಳಿ ಕಟ್ಬಿಡು ಮುತ್ತು, ನಿನ್ನೆ ನಂಬ್ಕೊಂಡು ಬಂದಿದ್ದೀನಿ.
ಸ್ವಾತಿ, ಈಗಲೂ ಒಂದು ಮಾತು ಹೇಳ್ತೀನಿ, ಯಾಕೋ ನಿಮ್ಮ ಅಣ್ಣಂಗೆ ನಾನು ದ್ರೋಹ ಮಾಡ್ತಾ ಇದ್ದೀನಿ ಅನಿಸ್ತಾ ಇದೆ. ಎಲ್ಲೋ ಒಂದು ಕಡೆ ನಿಮ್ಮ ಅಣ್ಣ ನನ್ನ, ನಮ್ಮ ತಂದೆನ, ನನ್ನ ತಮ್ಮನ ಚೆನ್ನಾಗಿ ನೋಡ್ಕೊಂಡಿದ್ರು ಅಂತ ತುಂಬ ಪ್ರೀತಿ ಇಕ್ಕಿದ್ದೀನಿ ಅವ್ರ ಮೇಲೆ. ಅವ್ರಿಗೆ ಮೋಸ ಮಾಡೋಕ್ಕೆ ನನಗೆ ಯಾಕೋ ಇಷ್ಟ ಆಗ್ತಾ ಇಲ್ಲ. ಈಗಲೂ ಒಂದು ಮಾತು ಹೇಳ್ತೀನಿ, ಹೊಟ್ಟೋಗ್ಬಿಡು ಸ್ವಾತಿ, ಹೊಟ್ಟೋಗ್ಬಿಡು ಸ್ವಾತಿ. ನಿನ್ನ ಕೈ ಮುಗಿದು ಕೇಳ್ಕೊತೀನಿ, ನಿಮ್ಮ ಅಣ್ಣಂಗೆ ದ್ರೋಹ ಮಾಡೋಕ್ಕೆ ನನಗೆ ಇಷ್ಟ ಇಲ್ಲ, ನನಗಿಷ್ಟ ಇಲ್ಲ ಕಣೋ. ಪ್ಲೀಸ್ ಅರ್ಥ ಮಾಡ್ಕೋ, ಅರ್ಥ ಮಾಡ್ಕೋ.
ಹಂಗೆ ಅನ್ಬೇಡ ಮುತ್ತು, ನಾನು ನಿನ್ನನ್ನೇ ನಂಬ್ಕೊಂಡು ಬಂದಿದ್ದೀನಿ, ಮನೆ ಬಿಟ್ಟು ಬಂದಿದ್ದೀನಿ. ಇವಾಗ ನೀನು ಮಧ್ಯದಾರಿಲಿ ಕೈ ಬಿಟ್ಬಿಟ್ರೆ ನಾನು ಕೆರೆನೋ ಬಾವಿನೋ ನೋಡ್ಕೋತೀನಿ ಮುತ್ತು.
ಸ್ವಾತಿ!
ಅಣ್ಣ, ಮುತ್ತಂದೇನು ತಪ್ಪಿಲ್ಲ ಅಣ್ಣ, ತಪ್ಪೆಲ್ಲ ಪೂರ್ತಿ ನಂದೇ ಇರೋದಣ್ಣ. ನನ್ನ ಮುತ್ತನ್ ಬಿಟ್ಟಿರಕ್ಕಾಗಲ್ಲ ಅಣ್ಣ. ಅಣ್ಣ ಮುತ್ತು ನೀನು ಮಾಡ್ಬೇಡ ಅಣ್ಣ.
ದಣಿ, ನಿಮ್ಮ ತಂಗಿನ ಚೆನ್ನಾಗಿ ನೋಡ್ಕೊತೀನಿ ದಣಿ, ಒಪ್ಪೋ ದಣಿ, ಒಪ್ಪೋ ದಣಿ, ಬೇಡ ದಣಿ, ಮಾಡ್ಕೊಂಬಿಟ್ರಿ ತಡಿ, ಕೈ ಮುಗಿತೀನಿ. ಬೇಡ ತಡಿ, ಬೇಡ ತಡಿ.
ನಮ್ಮ ಅಣ್ಣಂಗೆ ಹೊಡಿಬೇಡ ದಣಿ, ನಮ್ಮ ಅಣ್ಣಂಗೆ ಹೊಡಿಬೇಡ.
ಕಚಡ ನನ್ನ ಮಕ್ಕಳ ಈಗ ಬಂದು
ಕಾಲಿಗೆ ಬೀಳ್ತೀನಿ ದಣಿ, ನಮ್ಮ ಅಣ್ಣಂಗೆ ಹೊಡಿಬೇಡ ಅಣ್ಣ.
ಉಂಡ ಮನೆಗೆ ಕನ್ನ ಹಾಕೋ ದರಿದ್ರ ನನ್ನ ಮಕ್ಕಳ.
ಜೀವ ಜೀವನ ಹೆಣೆದ ಬಂಧನ ಒಡೆದ ಕನ್ನಡಿ, ಚೂರು ಚೂರಲಿ ಅರಳಿ ನಿಂತ ಕರುಳ ನುಡಿ. ಈ ಪ್ರೀತಿಯ ಮರೆತರೂ ಇಹುದು ಕಂದನ ನೆರಳು. ಹೇಳದೆ ಕೇಳದೆ ಬೆಳಕು ಕಸಿದ ಇರುಳು.